ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. So ಇವತ್ತಿನ ಈ ವಿಡಿಯೋದಲ್ಲಿ ನಂದು ಒಂದು ವಾರದ ಪೂರ್ತಿ ನಂದು ಎಷ್ಟು Stitching ಬಟ್ಟೆ ಮಾಡಿದ್ದೀನಿ, ಸೊ ಅದರದ್ದು ಎಷ್ಟೆಷ್ಟು ಅಮೌಂಟು, ನನ್ನ ವಾರದ್ದು ಎಷ್ಟು ನಾನು ಪಗಾರ ತೆಗೆದೆ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವು ಒಂದು ವಾರಕ್ಕೆ ಇದರಲ್ಲಿ ಯಾವುದಕ್ಕೆ ಎಷ್ಟು ರೇಟ್ ಇಟ್ಟು ನೀವು ಎಷ್ಟು ತೆಗಿತೀರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಸ್ಯಾರೀಸು ಒಂದಿಷ್ಟು ಪೀಕು ಹಾಕಿದ್ದೇನೆ. ಸೊ ಅದು ಹಾಗೆ ನಾನು ಸ್ಟಿಚ್ ಮಾಡಿರುವಂಥ ಬ್ಲೌಸಸ್ ಇವು. ಸೊ ಇವಿಷ್ಟು ಕೂಡಿ ಎಷ್ಟೆಷ್ಟು ರೇಟು, ಹಾಗೆ ನಾನು ಎಷ್ಟು ಒಂದು ವಾರದಲ್ಲಿ Stitching ಮಾಡಿ ನಂದು ಏನು ಸ್ಯಾಲ್ರಿ ತೆಗೆದಿದ್ದೇನೆ ಅಂತ ತೋರಿಸ್ತೀನಿ ಮನೆಯಲ್ಲೇ ಕೂತ್ಕೊಂಡು. ಸೊ ಬನ್ನಿ ಹಾಗಾದರೆ ತೋರಿಸೋಣ, ಲೇಟ್ ಯಾಕೆ ಮಾಡೋದಲ್ವ. ಸೊ ನಾನು ಮೊದಲನೇದಾಗಿ ಪುಸ್ತಕದಲ್ಲಿ ಪ್ಲೇನ್ ಬ್ಲೌಸಿಂದೇ ಇದನ್ನು ಹಾಕ್ಕೊಳ್ತಿದ್ದೀನಿ amount. Plain blouse fifty rupees. ಹಾಗೆ ಇದನ್ನ ತೆಗೆದಿಟ್ಕೊಂಡು ಒಂದೊಂದೇ ತೋರಿಸ್ತೀನಿ, ನಿಮಗೂ ಗೊತ್ತಾಗುತ್ತೆ. ಸೊ ನೀವು ಎಷ್ಟು ತೊಗೋತೀರ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು netted blouse, three four sleeve ಬಂದಿದೆ. ಸೊ ನೋಡ್ತಾ ಇರ್ಬೋದು, ಕಟೋರಿ ಇದೆ. ನೆಟ್ಟೆಡ್ ಬ್ಲೌಸು ಅಸ್ತರು ನಾನೇ ಹಾಕಿದ್ದೀನಿ ಲೈನಿಂಗ್ ಪೀಸ್ನ. ಸೊ ನಾನೇ ಲೈನಿಂಗ್ ಪೀಸ್ ಹಾಕಿ ಹೊಲಿದಿರುವಂಥ ಬ್ಲೌಸ್ ಇದು. ನೋಡಿ ಯಾವ ಥರ ಚೆನ್ನಾಗಿ ಬಂದಿದೆ. ಸೊ ಕಟೋರಿ ತುಂಬಾ ನೀಟಾಗಿ ಕುತ್ಕೊಂಡಿದೆ, ನೋಡ್ತಾ ಇರ್ಬೋದು. ತ್ರೀ ಫೋರ್ ಸ್ಲೀವ್ ಇದು. ಸೊ ಇದಕ್ಕೆ ಸ್ಟೋನ್ ಲೇಸು ಅಟ್ಯಾಚ್ ಮಾಡಿದ್ದೀನಿ ಈ ಥರದ್ದು. ನೋಡಿ, ಡಬಲ್ ಲೇಯರ್ ಸ್ಟೋನ್ ಲೇಸು ಥರ ಡಬಲ್ ಲೇಯರ್ ಬರುತ್ತಲ್ವ, ಸೊ ಆ ಥರದ್ದು. ಹಾಗೆ ಇದಕ್ಕೆ ಈ ಥರ ಲಟ್ಕನ್ ಕೂಡ ಕಟ್ಟಿದ್ದೀನಿ ನೋಡಿ. ಈ ಥರ ಅದರದ್ದು ಒಂದೊಂದು ಡಿಸೈನು ಬರುವ ಹಾಗೆ ಮಾಡಿದ್ದೀನಿ ನೋಡಿ. ಈ ಥರ ನೋಡಿ, ಈ ಥರ ಡಿಸೈನು ಮೇಲೆ ಕಾಣುವ ಹಾಗೆ ಮಾಡಿ ಲಟ್ಕನ್ ಮಾಡಿದ್ದೀನಿ. ಈ ಥರ ಡಬಲ್ ಲೇಯರ್ ಸ್ಟೋನ್ ಲೇಸ್ ಕಟ್ಟಿದ್ದೀನಿ. ಸೊ ಹೇಗೆ ಬಂದಿದೆ ಫ್ರೆಂಡ್ಸ್ ನೋಡಿ. ಈ ಥರ ತ್ರೀ ಫೋರ್ ಸ್ಲೀವ್ ಇದೆ ನೆಟ್ಟೆಡಲ್ಲಿ. ಈಗ ಒಂಥರ ಪ್ಲೇನ್ ಸ್ಯಾರಿ ಬರುತ್ತಲ್ವ, ಸೊ ಅದ್ರದ್ದು ಬ್ಲೌಸ್ ಇದು. ಸೊ ಇದಕ್ಕೆ ಬಂದು ನಾನು ಟೂ ಅಸ್ತರು ಅಂದರೆ ನೋಡಿ ಹೇಳ್ತೀನಿ ನಾನು ನಿಮ್ಗೆ, ಟೋಟಲ್ ಲೆಕ್ಕ ಮಾಡೇ ತೋರಿಸ್ತೀನಿ ರೀ, ಕನ್ಫ್ಯೂಸ್ ಆಗೋದು ಬೇಡ. ನೆಟ್ ಬ್ಲೌಸು ಬ್ಲೌಸು ಇದರದ್ದು ಬ್ಲೌಸಿಗೆ ನಾನು ಒನ್ ಟ್ವೆಂಟಿ ತೊಗೋತೀನಿ. ಇದು ಕಟೋರಿ ಇದೆಯಲ್ವ, ಸೊ ಒನ್ ಟ್ವೆಂಟಿ ಪ್ಲಸ್ ಮೂವತ್ತು ರೂಪಾಯಿ ಅಸ್ತರು ಪ್ಲಸ್ ಹಾಗೆ ಇನ್ನು ಇದಕ್ಕೇನು ಸ್ಟೋನ್ ಲೇಸು ಹಚ್ಚಿದ್ನಲ್ವ, ಸೊ ಹತ್ತು ರೂಪಾಯಿ ಕಶಿ, ಹಾಗೆ ಇದು ಪ್ಲಸ್ ನೋಡಿ ಎರಡು ನೂರು ರೂಪಾಯಿ, ನೂರ ಇಪ್ಪತ್ತು, ಮೂವತ್ತು ಹಾಗೆ ಇಪ್ಪತ್ತು ಪ್ಲಸ್ ಟು ಟೆನ್ ಆಗುತ್ತೆ ಪ್ಲಸ್ ಅದಕ್ಕೆ. ಸೊ ಇನ್ನು ನೆಕ್ಸ್ಟ್ ಬ್ಲೌಸ್ ತೋರಿಸ್ತೀನಿ. ಇದು ನೋಡಿ, ಇದು ಸಹ ಕಟೋರಿ ಬ್ಲೌಸೇ. ಸ್ವಲ್ಪ ತೆಳ್ಳಗಿರ್ತಾರೆ ಇವರು, ತುಂಬಾ ಚಿಕ್ಕದಾಗಿದ್ದಾರೆ. ಸೊ ಅವ್ರದ್ದು ಇದು ನೋಡಿ ಕಟೋರಿ ಎಷ್ಟು ಚೆನ್ನಾಗಿ ಕೂತಿದೆ, ನೆಕ್ಕು ಸಹ. ಹಾಗೆ ಇದ್ರದ್ದು ಬ್ಯಾಕ್ ಡಿಸೈನ್ ತೋರಿಸ್ತೀನಿ ನೋಡಿ. ಕಟೋರಿ ತುಂಬಾ ಚೆನ್ನಾಗಿ ಕೂತ್ಕೊಂಡಿದೆ. ಅವರು ಬೇರೆ ಊರಿನವರು, ಈಗೊಮ್ಮೆ ಇಲ್ಲಿ ಬಂದಾಗ, ಇದು ತವ್ರ ಮನೆ, ಬಂದಾಗ ಹೊಲಿಸ್ಕೊಂಡಿದ್ರು. ಸೊ ಚೆನ್ನಾಗಾಗಿದೆ ಅಂತ ಈ ಸರಿನೂ ಇಲ್ಲೇ ತಂದಿದ್ದಾರೆ. ಅವ್ರದ್ದು ಇದೊಂದು ಬ್ಲೌಸು, ಹಾಗೆ ಒಂದು ಸೆಟ್ ಪ್ಯಾಂಟು, ಹಾಗೆ ಟಾಪು, ಹಾಗೆ ಒಂದು ಟಾಪು, ಇಷ್ಟು ಸೆಟ್ ಇತ್ತು. ಸೊ ಅದರಲ್ಲಿ ಒಂದು ಸೆಟ್ಟು ಓದಿದ್ದಾರೆ, ಒಂದು ಟಾಪ್ ಇದೆ. ಸೊ ನೋಡಿ, ಈ ಥರ ನಾನು ಬ್ಯಾಕ್ ಡಿಸೈನ್ ಮಾಡಿದ್ದೀನಿ. ಮೊದಲಿಗೆ ಚಿಕ್ಕದಾಗಿ ಲೇಸ್ ಕೊಟ್ಟು, ಹಾಗೆ ಡಬಲ್ ಲೇಯರಲ್ಲಿ ಸ್ಟೋನ್ ಲೇಸ್ ಕೊಟ್ಟು ಈ ಥರ ಫ್ಲವರ್ ಮಾಡಿದ್ದೀನಿ. ಇದ್ರದ್ದು ಡಿಸೈನ್ದು ವೀಡಿಯೋ ಬೇಕಾದರೆ ನಂದು ಲಾಸ್ಟ್ ಸ್ಕ್ರೀನ್ ಇದರಲ್ಲಿ ಕೊಡ್ತೀನಿ. ಸೊ ಹೋಗಿ ನೋಡ್ಬೋದು ಯಾವ ಥರ ನಾನು ಸ್ಟಿಚ್ ಮಾಡಿದ್ದೀನಿ ಅಂತ. ಸೊ ಅದರಲ್ಲಿದೆ, ಸೊ ಹೋಗಿ ನೋಡ್ಕೊಳ್ಳಿ. ಇದು blouse one twenty blouse, thirty ಅಸ್ತರು, stone lace fifty, ಹಾಗೆ ಇದು ಹೂ ಮಾಡಿದ್ದು ತರ್ಟಿ, ಎಲ್ಲ ಸೇರಿ ಟೂ ಟ್ವೆಂಟಿ ತೊಗೊಂಡಿದ್ದೀನಿ. ಟೂ ಟ್ವೆಂಟಿ ಹೇಳಿದ್ದೀನಿ ಅವರಿಗೆ. ನಾವೆಲ್ಲ ಇಷ್ಟಿಷ್ಟು ಹೇಳಿರ್ತೀವಿ, ಇದರಲ್ಲೇ ಕೊಡೋದು ಕಡಿಮೆ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಈಗ ನಾನು ಹೇಳೋ ರೇಟನ್ನೇ ಹೇಳ್ತಿದ್ದೀನಿ. ಕೊಡೋರು ಕೊಡ್ತಾರೆ, ಆದರೆ ಒಬ್ರೊಬ್ರು ಏನು ಮಾಡ್ತಾರೆ, ಅಷ್ಟ್ಯಾಕೆ ಇಷ್ಟ್ಯಾಕೆ ಅಂತ ಕಡಿಮೆ ಕೊಡ್ತಾರೆ. ಸೊ ಇದ್ರದ್ದು ವೀಡಿಯೋ ಬೇಕಾದರೆ ನನ್ನ ಚಾನಲ್ನಲ್ಲಿ ಹೋಗಿ ಚೆಕ್ ಮಾಡಿ. ಸೊ ಇದು ನೋಡಿ ನೆಕ್ಸ್ಟು ಬ್ಲೌಸು, ಇದು ಸಾದಾ ಬ್ಲೌಸು, ಇದೇನು ಕಟೋರಿ ಅಂತೇನಿಲ್ಲ. ಹಾಗೆ ಬ್ಯಾಕ್ ಏನು ಡಿಸೈನ್ ಮಾಡಿಲ್ಲ ಅದಕ್ಕೆ. ನೋಡ್ತಾ ಇರ್ಬೋದು ಕಪ್ಸ್ ಎಷ್ಟು ಚೆನ್ನಾಗಿ ಕೂತಿದೆ. ಬ್ಲೌಸ್ ತುಂಬಾ ನೀಟ್ ಬಂದಿದೆ ಇದು.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಪ್ಸ್ ಕಾಣಿಸ್ತಾ ಇದೆ. ಸೊ ಇದು ತ್ರೀ ಫೋರ್ ಸ್ಲೀವು. ಆ ಸ್ಲೀವಿಗೆ ಈ ಥರ ನೋಡಿ ಪಾಟ್ಲಿ ಬಟನ್ಸ್ ಮಾಡಿ ಅಟ್ಯಾಚ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪಾಟ್ಲಿ ಬಟನ್ಸ್ ಅಟ್ಯಾಚ್ ಮಾಡಿದ್ದೀನಿ. ಹಾಗೆ ಬ್ಯಾಕ್ ಬಂದು ಏನು ಡಿಸೈನ್ ಇಟ್ಟಿಲ್ಲ, ಈ ಥರ ಸ್ಟೋನ್ ಲೇಸಿಂದು ವರ್ಕ್ ಮಾಡಿದ್ದೀನಿ ಅಷ್ಟೇ. ಈ ಥರ ಸ್ಟೋನ್ ಲೇಸಲ್ಲಿ ನಾರ್ಮಲ್ಲಾಗಿ ಈ ಥರ ಅಟ್ಯಾಚ್ ಮಾಡಿದ್ದೀನಿ.
ಉಪ್ಪಿಟ್ಟಲ್ಲ
ಈ ವಾರ ಬೇರೆ ಲೈಟೇ ಇರಲಿಲ್ಲ, ಕರೆಂಟೇ ಇರಲಿಲ್ಲ, ನಮ್ಮದು ಕರೆಂಟ್ ಮೇಲಿಂದಲ್ವ.
ಇಂತ ಕೇಚಿನಿ ಕೇಚಿನಿ ಕೇಚಿನಿ
ಸೊ ಹಾಗಾಗಿ ಬ್ಲೌಸ್ಗಳು ಎಷ್ಟೋ ಉಳಿದ್ಬಿಟ್ಟು ಹೊಲಿಯೋಕ್ಕೆ ಆಗಲಿಲ್ಲ.
ಅಂತ ಹೇಳಿ ಅಪ್ಪ ಮಾಮ ಮಾಮ ಎಂತ ಮಾಡ್ತಿ ಉಪ್ಪಿಟ್ಟ? ಓಯ್
ಈ ಬ್ಲೌಸಿನ ಬಂದು ಒಂದುನೂರು ಬ್ಲೌಸು, ಹಾಗೆ ಮೂವತ್ತು ರೂಪಾಯಿ ಅಸ್ತಾರು, ಹಾಗೆ ಹತ್ತು ರೂಪಾಯಿ ಕಶಿ, ಹಾಗೆ ಇದು ಏನು ಸ್ಟೋನ್ ಲೇಸಿಂದ ಅಟ್ಯಾಚ್ ಮಾಡಿಲ್ಲ, ಪಾಟ್ಲಿ ಬಟನ್ಸ್ ಮೂವತ್ತು, ಹಾಗೆ ಸ್ಟೋನ್ ಲೇಸಿಂದು ಅಟ್ಯಾಚ್ ಮಾಡಬೇಕು.
ಅಕ್ಕಿ.
ಒಂದು ನಿಮಿಷ, ನಾನು ಸ್ಟೋನ್ ಲೇಸಿಂದ ಅಟ್ಯಾಚ್ ಮಾಡಲಿಲ್ಲ. ಪ್ಲಸ್ ಸ್ಟೋನ್ ಲೇಸು ಇದು ಸಹ ಇನ್ನು ಟೋಟಲ್ ಮಾಡಿದಾಗ ಎಲ್ಲ ಸೇರಿ ಟೂ ಟ್ವೆಂಟಿ ಬಂತು ಸಹ, ಇದು ಸಹ ಟೂ ಟ್ವೆಂಟಿ. ಸೊ ನೋಡಿದ್ರಲ್ವ, ಇದರದ್ದು ಆಯಿತು.
ಇಷ್ಟಾದ್ಮೇಲೆ ಇನ್ನೊಂದು ಐತಿ ಡಿಸೈನ್ ಬ್ಲೌಸ.
ಇನ್ನು
ಮುಂದೆ ಸಾದಾ ಐತಿ, ಒಂದು ಸಾದಾ ಐತಿ. ಹಿಂದೆ ಈ ಥರ ನೆಕ್ ಇಟ್ಟೇನಿ ನೋಡ್ರಿ. ಸ್ವಲ್ಪ ದಪ್ಪದಾರಿ ನೋಡಿ ಯಾವ ಥರ ಬಂದಿದೆ ಅಂತ ಬ್ಲೌಸು. ಸೊ ಇದು ಈ ಥರ ಕಟ್ಕೊಳ್ಳೋಕೆ ಬರುತ್ತೆ. ಒಂದು ನಿಮಿಷ, ಈ ಥರ ಇವನು ಇಲ್ಲಿ ಕೆಳಗೆ ಈ ಥರ ಮಾಡಿದ್ದೀನಿ ನೋಡಿ, ಈ ಥರ ಲಟ್ಕನ್ ಮಾಡಿದ್ದೀನಿ.
ನೋಡಿ, ಈ ಥರ ಲಟ್ಕನ್ನು, ಹಾಗೆ ಇಲ್ಲಿ ಒಳಗೆ ಈ ಥರ ಕಸಿ ಮಾಡಿ ಒಂಥರ ಪಟ್ಟಿ ಪಟ್ಟಿ ಮಾಡಿ ಇದರೊಳಗೆ ಕಸಿ ಪಾರಾಯಿಸಿದ್ದೀನಿ. ಸೊ ನೋಡ್ತಾ ಇರ್ಬೋದು. ಅದ್ರ ಮೇಲೆ ಈ ಥರ ಡಬಲ್ ಲೇಯರ್ ಲೇಸ್ ಹಚ್ಚಿದ್ದೀನಿ. ಒಂದು ಗೋಲ್ಡನ್ ಹಚ್ಚಿದ್ದೀನಿ, ಒಂದು ಸ್ಯಾರಿ ಕಲರ್ ಹಚ್ಚಿದ್ದೀನಿ. ಹಾಗೆ ಇಲ್ಲಿ ಫ್ಲವರ್ ಮಾಡಿದ್ದೀನಿ ನಾನು, ಈ ಥರ ಫ್ಲವರ್ ಮಾಡಿದ್ದೀನಿ. ಫ್ಲವರ್ ಮಾಡಿ ಇಲ್ಲೊಂದು ಸ್ಟೋನ್ದು ಪ್ಯಾಚ್ ವರ್ಕ್ ಅಟ್ಯಾಚ್ ಮಾಡಿದ್ದೀನಿ. ಸೊ ಇದು ಈ ಬ್ಲೌಸ್ಗೆ ಬಂದು ಎರಡು ನೂರದ ಐವತ್ತು ತೊಗೊಂಡಿದ್ದೀನಿ. ನೋಟ್ ಮಾಡ್ಕೊಳ್ಳೋಣ. ಇದು ಬಂದು ಟು ಫಿಫ್ಟಿ ತೊಗೊಂಡಿದ್ದೀನಿ. ಇದಕ್ಕೆ ಬಂದು ಟೂ ಫಿಫ್ಟಿ ತೊಗೊಂಡಿದ್ದೀನಿ. ಹಾಗೆ ಇದೊಂದು ಪ್ಲೇನ್ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಪ್ಲೇನ್ ಬ್ಲೌಸ್ ಅಂದರೆ ಇದು ಕಟೋರಿ ಇದೆ ನೋಡಿ, ಕಟೋರಿ ಇದೆ, ಇದು ಕಟೋರಿ ಬ್ಲೌಸ್ ಇದು. ಇದು ಈ ವಾರದಲ್ಲಿ ಸ್ಟಿಚ್ ಮಾಡಿದ್ದು. ಬ್ಯಾಕ್ ರೌಂಡೇ ಇಟ್ಟಿದ್ದೀನಿ, ಚೇಂಜಸ್ ಏನಿಟ್ಟಿಲ್ಲ. ಸೊ ಇದೊಂದು ಅರವತ್ತು ರೂಪಾಯಿ. Katori sixty rupee, sixty rupee. ಹಾಗೆ ಇದು ಪ್ಲೇನ್ ಬ್ಲೌಸ್ ಆಗಲೇ ತೋರಿಸಿದ್ದೀನಲ್ವ, ಸೊ ಇದು ಫಿಫ್ಟಿ ಇಲ್ಲಿ ಬರೆದಿದ್ದೀನಿ. ಸೊ ಇನ್ನು ಇದೊಂದು ಟಾಪು ಫಿಟ್ಟಿಂಗ್ ಮಾಡಿದ್ದೀನಿ ಇದನ್ನು ಟಾಪು. ಇದ್ರದ್ದು ಜೋಡಿ ಇನ್ನೂ ಒಂದು ಸೆಟ್ ಪ್ಯಾಂಟು ಹಾಗೆ ಟಾಪ್ ಇತ್ತು, ಅದೊಂದು ಸ್ವಲ್ಪ ಅರ್ಜೆಂಟ್ ಇದೆ, ಊರಿಗೆ ಹೋಗ್ತೀವಿ ಅಂದರು. ಸೊ ಅದೊಂದು ಸೆಟ್ ಹಿಡ್ದು ಕೊಟ್ಟೆ. ಅದು ಇದು ಸೇರಿಸಿ ಫಿಫ್ಟಿ ರುಪೀಸು. ಇದಾಗಲ್ಲ ಅಂತ ಹೇಳಿದೆ. ಸೊ ಈಗ ಹಿಡ್ದಿದ್ದೀನಿ. ಟಾಪ್ ಫಿಟ್ಟಿಂಗ್ ಫಿಫ್ಟಿ ರುಪೀಸು ಇದು ಟಾಪ್ ಫಿಟ್ಟಿಂಗು. ಹಾಗೆ ಇದು ನೋಡಿ ಸ್ಯಾರಿಗಳು ಆಗಲೇ ತೋರಿಸಿದ್ನಲ್ಲ. ಸೊ ಇದು ಒಂದು ಮಗ್ಳಿದೆ, ಒಂದು ಮಗ್ಳಂದ್ರೆ ಫೈವ್ ರುಪೀಸು. ಹಾಗೆ ಇದು ಡಬಲ್ ಲೇಯರ್ ಇದೆ, ಇದು ಟೆನ್ ರುಪೀಸು. ಟೆನ್ನು ಹಾಗೆ ಫಿಫ್ಟೀನ್ ಆಯಿತು. ಇದು ಎರಡು ಕಡೆ ಇದೆ. ಸೊ ಇದು ಟೆನ್ನು, ಹತ್ತು, ಇಪ್ಪತ್ತು, ಇಪ್ಪತ್ತೈದು, ಇದೊಂದು ಮೂವತ್ತು.
ಸ್ಯಾರಿ ಪೀಕು ಇಲ್ಲಿ ಬರ್ತೀನಿ. ಸ್ಯಾರಿ ಪೀಕು ತರ್ಟಿ ರುಪೀಸು. ಹಾಗೆ ನಾನು ಒಂದು ಈ ನಡುವೆನೇ ಒಂದು ನೈಟಿ ಫಿಟ್ಟಿಂಗ್ ಮಾಡಿಕೊಟ್ಟೆ. ಸೊ ಅದನ್ನೂ ಅವರು ಡೈಲಿ ಯೂಸಿಗೆ ಬೇಕು, ನಂಗೆ ಅರ್ಜೆಂಟ್ ಇದೆ ಅಂತ ಹೋದರು. ಸೊ ಅದನ್ನು ನೈಟಿದೊಂದು ಅವ್ರದ್ದು ಕೆಳಗೆ ಮಡ್ಚೋದಿರಲಿಲ್ಲ, ಕೆಳಗೆ ಮಡ್ಚೋದಿದ್ದರೆ ಮೂವತ್ತು ರೂಪಾಯಿ ಆಗುತ್ತೆ, ಅವ್ರದ್ದು ಕೆಳಗೆ ಮಡ್ಚೋದಿರಲಿಲ್ಲ. So twenty five rupees. ಇದಿಷ್ಟು ನಾನು ಈ ವಾರ ಸ್ಟಿಚ್ ಮಾಡಿರುವಂಥ ನಂದು ಇದು. ಸೊ ಬನ್ನಿ ಹಾಗಾದರೆ ಅದ್ರದ್ದು ಎಷ್ಟಾಯ್ತು ಅಂತ ಟೋಟಲ್ ಮಾಡ್ತೀನಿ. ಸೊ ನಾನು ಒಂದು ಎರಡು ನೂರದ ಇಪ್ಪತ್ತು ಪ್ಲಸ್ ಎರಡು ನೂರದ ಇಪ್ಪತ್ತು, ಎರಡು ನೂರದ ಹತ್ತು, ಎರಡು ನೂರದ ಐವತ್ತು, ಐವತ್ತು, ಅರವತ್ತು, ಅರವತ್ತು, ಹೊಳ್ಳಿ ಐವತ್ತು, ಹೊಳ್ಳಿ ಮೂವತ್ತು, ಹೊಳ್ಳಿ ಟ್ವೆಂಟಿ ಫೈವ್. ಸೊ ಇದಿಷ್ಟು ಇದಿಷ್ಟು ಮಾಡಿದ್ದೀನಿ ನಾನು. ಇದನ್ನು ಟೋಟಲ್ ಲೆಕ್ಕ ಮಾಡ್ತೀನಿ. ಎರಡು ನಾಲ್ಕು ಒಂದು ಐದು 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 ಹತ್ತು ಹತ್ತು ಹದಿನೈದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತು ಮೂವತ್ತೊಂದು ಮೂರು ಎರಡು ಐದು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು. ನೋಡಿ, ಇದು ನಂದು ಟೋಟಲ್ ನಂದು ವಾರದ ಅಮೌಂಟು ಒಂದುನೂರದ ಹದಿನೈದು. ಸೊ ನಮ್ಮ ಹಳ್ಳಿ ಸೈಡ್ ಇಷ್ಟು ಕಡಿಮೆ ರೇಟ್ ಇಟ್ಕೊಂಡು ನಾವು ಒಂದು ವಾರಕ್ಕೆ ಇಷ್ಟು ತೆಗೆದಿದ್ದೀನಿ. ಸೊ ನೆಕ್ಸ್ಟ್ ವಾರದ ನಾನು ನೆಕ್ಸ್ಟ್ ವಾರದಲ್ಲಿ ಹಾಕ್ತೀನಿ. ಸೊ ಈ ವಾರದಲ್ಲಿ ತುಂಬಾ ಲೈಟ್ ಪ್ರಾಬ್ಲಮ್ ಆಯಿತು. ಬೆಳಗ್ಗೆ ಹತ್ತು ಗಂಟೆಗೆ ಅಂದರೆ ಸಂಜೆ ಆರು ಗಂಟೆಗೆ ಹಾಕ್ತಿದ್ರು. ಸೊ ನಾನು ಅಷ್ಟರೊಳಗಾಗಿ ಏನು ಸ್ಟಿಚ್ ಸ್ಟಿಚ್ ಮಾಡಿದ್ನಲ್ವ, ಸೊ ಅದರಲ್ಲೇ ನಂದು ಇಷ್ಟು ಅಮೌಂಟ್ ಬಂದಿದೆ. ಲೈಟಿನ ಪ್ರಾಬ್ಲಮ್ ಬೇರೆ ಇತ್ತು ಈ ವಾರ ಪೂರ್ತಿ ಇತ್ತು. ಸೊ ನಂದು ಈ ವಾರದ್ದು ಒಂದುನೂರದ ಹದಿನೈದು ಒಂದು ಸಾವಿರದ ಒಂದುನೂರ ಹದಿನೈದು ರೂಪಾಯಿ ನಂದು ಈ ವಾರದ್ದು ನಂದು ಏನಾಗಿದೆ ಅಮೌಂಟ್ ಬಂದಿದೆ. ಸೊ ನೋಡಿದ್ರಲ್ಲ, ಈ ವಾರದ ನಂದು ಬ್ಲೌಸಿಂದು ಇಷ್ಟು ಅಮೌಂಟು ಬಂದಿದೆ. ಸೊ ಆಯಿತು ಫ್ರೆಂಡ್ಸ್, ಹಾಗಾದರೆ ನಂದು ಇನ್ನೂ ಅವರು ಬ್ಲೌಸ್ ಓದಿಲ್ಲ, ಓದೋರು ಓದೋರು ಕೊಟ್ಟಿದ್ದಾರೆ. ಸೊ ನಾನೀಗ ನಿಮಗೆ ನಾನು ಎಷ್ಟು ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಬಾಯ್. ಮುಂದಿನ ವೀಡಿಯೋದಲ್ಲಿ ಇನ್ನೂ ಬೇರೆ ವಿಡಿಯೋದೊಂದಿಗೆ ಸಿಗ್ತೀನಿ. ಹಾಗೆ
ಬಾಯ್.